Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಷಾಢ ಮಾಸದಲ್ಲಿ ಕೊನೆಯದಾಗಿ ನಮಗೆ ಏಕಾದಶಿ ಬರ್ತಾ ಇದೆ. ಇದೇ 21ನೇ ತಾರೀಕು. ಸ್ನಾನದ ನೀರಿಗೆ ಇದೊಂದನ್ನು ಹಾಕಿ ಹಾಗೂ ನಿಮ್ಮ ಮನೆಯಲ್ಲಿ ಈ ರೀತಿ ಸಾಂಬ್ರಾಣಿ ಏನಾದರೂ ಹಾಕ್ಬಿಟ್ರೆ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ. ನಿಮ್ಮ ಮನೆಯಲ್ಲಿ ಖುಷಿಯಾಗಿರ್ತೀರ, ದುಡ್ಡು ಅನ್ನೋದು ಫ್ಲೋಯಿಂಗ್ ಆಗ್ತಾನೇ ಇರುತ್ತೆ. ನಾವೊಂದು ಇಮ್ಯಾಜಿನೇಷನ್ ಏನಾದರೂ ಮಾಡ್ಕೊಳ್ತೀವಿ ನೋಡಿ, ನಮ್ಮ ಸಮಸ್ಯೆಗಳು ತೀರೋದಾಗ ನಾವು ಎಷ್ಟು ಹ್ಯಾಪಿಯಾಗಿದ್ದೀವಿ, ಎಷ್ಟು ದುಡ್ಡು ಬಂದಿದೆ, ಎಷ್ಟು ಖುಷಿಯಾಗಿರ್ತೀವಿ. ನಮಗೀಗ ಅಪ್ಪ ಸದ್ಯಕ್ಕೊಂದು 10 ಲಕ್ಷ ಬಂದುಬಿಟ್ರೆ ಎಷ್ಟು ಖುಷಿಯಾಗಿರ್ತೀವಿ. ಆ ಥರ ಸ್ನೇಹಿತರೆ, ಒಂದು ಹಾರ್ಡ್ ವರ್ಕ್ ಜೊತೆ ನಮಗೆ ಲಕ್ಕು ಅನ್ನೋದು ಕೂಡ ಕೂಡಿ ಬರುತ್ತೆ. ತುಂಬ ಹ್ಯಾಪಿಯಾಗಿರಬಹುದು. ಇದನ್ನು ಯಾಕೆ ಏಕಾದಶಿಯ ದಿನಗಳಲ್ಲಿ, ಏಕಾದಶಿ ಅನ್ನೋದು ನಮಗೆ ಶ್ರೀಮನ್ನಾರಾಯಣನಿಗೆ ಪೂಜಿಸುವಂಥ ಅತ್ಯದ್ಭುತವಾದ ಒಂದು ದಿನ. ಈ ದಿನ ನಾವು ಸಾಂಬ್ರಾಣಿಯನ್ನು ಹಾಕಲೇಬೇಕು. ಯಾಕೆ ಅಂದರೆ ಸ್ವಾಮಿಗೆ ಯಾವಾಗಲೂ ಅಷ್ಟೇ ಸುಗಂಧಭರಿತವಾಗಿ ಇಟ್ಕೊಂಡಾಗ ಮಹಾಲಕ್ಷ್ಮಿಗೂ ಕೂಡ ತುಂಬಾ ಇಷ್ಟ. ಮಹಾಲಕ್ಷ್ಮಿ ಯಾವ ಜಾಗದಲ್ಲಿರ್ತಾಳೆ ನೋಡಿ, ಆ ಜಾಗದಲ್ಲಿ ಶ್ರೀಮನ್ನಾರಾಯಣ ಇರ್ತಾನೆ. ಕಲಿಯುಗದ ದೈವ ಸ್ವಾಮಿ. ಏನೇ ಕಷ್ಟಗಳು ಬಂದರೂ, ಏನೇ ನಷ್ಟ ಬಂದರೂ, ಏನೇ ಒಂದು ನಾವು ಲಾಸ್ ಆಗಿದ್ರೂ ಕೂಡ ಕೇಳ್ಕೊಂಡಾಗ ಕಲಿಯುಗದ ದೈವ ಅಂತ ಹೇಳಿದ್ರೆ ಸ್ವಾಮಿಯನ್ನು ನೀವು ಕೇಳ್ಕೊಳ್ಬಹುದು, ಶ್ರೀಮನ್ನಾರಾಯಣನನ್ನು. ಇನ್ನು ಸ್ನಾನದ ನೀರಿಗೆ ನಾವು ಏನು ಹಾಕಬೇಕು? ತುಂಬ ಜನಕ್ಕೆ ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡ ಇರುತ್ತಲ್ವ ಮನೆ ಹತ್ರ, ದಯವಿಟ್ಟು ತುಳಸಿ ಗಿಡಕ್ಕೆ ನೀರನ್ನು ಹಾಕಬೇಡಿ. ಏಕೆಂದರೆ ಮಹಾಲಕ್ಷ್ಮಿಯ ಸ್ವರೂಪ, ಮಹಾಲಕ್ಷ್ಮಿ ಧ್ಯಾನದಲ್ಲಿ ಕುತ್ಕೊಂಡಿರ್ತಾಳೆ. ನಾವು ಆ ತಾಯಿಯನ್ನು ಆ ಧ್ಯಾನದಿಂದ ಭಂಗ ಮಾಡ್ದಂಗೆ. ಅದಕ್ಕೆ ಯಾವಾಗಲೂ ಅಷ್ಟೇ ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು, ಆ ಮರೆತು ಕೂಡ ನಾವು ಹಾಕಬಾರ್ದು. ಅದಾದ ಮೇಲೆ ನೀವು ತುಳಸಿ ಗಿಡದ ಹತ್ರ ಯಾರಿಗೆ ಇಷ್ಟಾರ್ಥಗಳು ನೆರವೇರಬೇಕು, ಸಮಸ್ಯೆಗಳು ಬೇಗ ತೀರಬೇಕು ಅಂತ ಹೇಳಿದ್ರೆ ಶ್ರೀಮನ್ನಾರಾಯಣನೇ ಮಹಾಲಕ್ಷ್ಮಿಗೆ ತಿಳಿಸಿರುವಂಥದ್ದು. ಅಂದರೆ ಭೂಲೋಕದಲ್ಲಿ ನಮ್ಮ ಮಕ್ಕಳು ಯಾಕೆ ಇಷ್ಟೆಲ್ಲ ಕಷ್ಟಪಡ್ತಾರೆ, ಅವ್ರು ಯಾಕೆ ಇಷ್ಟೆಲ್ಲ ಒದ್ದಾಡ್ತಾರೆ ಅನ್ನುವಾಗ ಹೇಳಿರುವಂಥ ಮಾತು. ನಾವುಗಳು ಕೆಲವೊಂದು ಪಾಲನೆ ಮಾಡಬೇಕು ಸ್ನೇಹಿತರೆ. ಅವುಗಳನ್ನು ಮಾಡಿದಾಗ ನಿಜವಾಗ್ಲೂ ತುಂಬ ಒಳ್ಳೆಯದಾಗ್ಬಿಡುತ್ತೆ. ನಾವು ದೊಡ್ಡ ದೊಡ್ಡ ಪೂಜೆಗಳು ಮಾಡಬೇಕು, ದೊಡ್ಡ ಬದಲಾವಣೆನೇ ಮಾಡಬೇಕು ಅಂತ ಏನೂ ಇಲ್ಲ. ಸಣ್ಣ ಸಣ್ಣದಾಗಿ ನಾವು ಮಾಡ್ಕೊಂಡ್ಬಿಟ್ರೆ ದೊಡ್ಡ ಪರಿವರ್ತನೆ ಅನ್ನೋದಾಗುತ್ತೆ. ಸ್ನಾನದ ನೀರಿಗೆ ನೀವು ವಿಶೇಷವಾಗಿ ಯಾವಾಗಲೂ ಅಷ್ಟೇ ಏಕಾದಶಿಯ ದಿನಕ್ಕೆ ಏನು ಮಾಡಬೇಕು ಅಂದರೆ ಸ್ವಲ್ಪನೇ ಸ್ವಲ್ಪ ಪಚ್ಚ ಕರ್ಪೂರ ಇದ್ದರೆ ಹಾಕಿ, ಅದರ ಜೊತೆ ಏನು ಮಾಡಬೇಕು, ಬೇವಿನ ಎಲೆಗಳು. ಬೇವಿನ ಎಲೆ ನಾವು ಯಾಕೆ ಹಾಕಬೇಕು, ಜಾಸ್ತಿ ಯಾಕೆ ಉಪಯೋಗ ಪಡಿಸ್ಬೇಕು ಅಂದರೆ ದೇವತೆಗಳು ಅಮ್ಮನವರು ನೆಲೆಸಿರುವಂಥ ಮರ, ನಮ್ಮ ಕಷ್ಟಗಳನ್ನು, ನಮ್ಮ ದೋಷಗಳನ್ನು, ಜನ್ಮದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ, ನಮ್ಮ ಕಣ್ಣೀರನ್ನು ಒರೆಸುವಂಥ ಶಕ್ತಿ ಈ ಮರಕ್ಕೆ ಇದೆ. ಅದಕ್ಕೆ ಒಂದಷ್ಟು ಎಲೆಗಳನ್ನು ತಗೊಂಡು ಬಂದು ನೀವು ಆರೋಗ್ಯ ದೃಷ್ಟಿಯಿಂದ ಕೂಡ ಬೇವಿನ ಮರದಿಂದ ಪ್ರತಿಯೊಂದು ಕೂಡ ಬೇರು ಸಮೇತ ನಾವು ಪ್ರತಿಯೊಂದಕ್ಕೂ ಕೂಡ ಉಪಯೋಗಿಸ್ಕೊಳ್ತೀವಿ, ಅಷ್ಟು ಒಳ್ಳೆಯದು. ಅದಕ್ಕೆ ಸ್ವಲ್ಪ ಎಲೆಗಳನ್ನು ಹಾಗೂ ಸ್ವಲ್ಪ ಪಚ್ಚ ಕರ್ಪೂರವನ್ನು ನೀವು ಹಾಕ್ಕೊಂಡು ಸ್ನಾನವನ್ನು ಮಾಡಿ. ಏಕಾದಶಿಯ ದಿನಗಳಲ್ಲಿ ಉಪವಾಸ ಇದ್ದಾಗ ನಮ್ಮ ಮನಸ್ಸು ತುಂಬ ಚುರುಕಾಗುತ್ತೆ, ಜ್ಞಾನ ಅನ್ನೋದು ಒಳ್ಳೆ ರೀತಿಯಲ್ಲಿ ಬರುತ್ತೆ, ಆರೋಗ್ಯವಾಗಿರ್ತೀವಿ ನಾವು. ಯಾವಾಗಲೂ ಅಷ್ಟೇ ಒಂದು ಏನೇ ಒಂದು ಮಾತಾಡಬೇಕು ಅಂದ್ರೂ ಇವ್ರಿಗೆ ವಾಕ್ಚಾತುರ್ಯ ಇದೆ, ಅಥವಾ ಇವ್ರು ಮಾತಾಡಬೇಕಾದ್ರೆ ತುಂಬ ಸ್ಪಷ್ಟತೆಯಿಂದ ಮಾತಾಡ್ತಾರೆ, ನ್ಯಾಯವಾಗಿ ಮಾತಾಡ್ತಾರೆ, ಈ ರೀತಿ ಎಲ್ಲ ನಾವು ಕೇಳಿರ್ತೀವಿ. ಕೆಲವೊಬ್ಬರನ್ನ ನೋಡಿ ವ್ಯಾಪಾರಿಗಳಿಗೆ ಅವ್ರಿಗೆಲ್ಲನೂ ಕೂಡ ಮತ್ತು ರಾಜಕೀಯದಲ್ಲಿ ಇರುವಂಥವರು ಅವ್ರಿಗೆಲ್ಲ ಕೂಡ ವಾಕ್ಚಾತುರ್ಯ ಎಷ್ಟು ಚೆನ್ನಾಗಿ ಬಂದಿರುತ್ತೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಆ ಕಲೆ ಅನ್ನೋದು ಎಲ್ರಿಗೂ ಕೂಡ ಬಂದಿರೋದಿಲ್ಲ. ಅದು ಬರಬೇಕು ಅಂದರೆ ಹಾಗೂ ನಾವು ಯಾವಾಗಲೂ ಅಷ್ಟೇ ನಮ್ಮ ಜೀವನದಲ್ಲಿ ವ್ಯವಹಾರವನ್ನು ಮಾಡಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಮಾಡ್ತೀವಿ ಹಾಗೂ ಒಳ್ಳೆ ವಿಚಾರಗಳನ್ನು ತಿಳ್ಕೊಳ್ತೀವಿ. ಎಲ್ಲದಕ್ಕೂ ಕೂಡ ಮುಖ್ಯವಾಗಿ ಆರೋಗ್ಯವಾಗಿರ್ತೀವಿ. ಈ ದಿನಗಳಲ್ಲಿ ನಾವು ಉಪವಾಸ ಇದ್ದಾಗ ಭಗವಂತನಿಗೆ ಹತ್ತಿರ ಆಗ್ತೀವಿ ಜಾಸ್ತಿ. ಅದಕ್ಕೋಸ್ಕರ ಮಾಡ್ಕೊಳ್ಳಿ. ಎಲ್ಲರೂ ಮಾಡಬೇಕು ಅಂತಿಲ್ಲ, ಯಾರಿಗೆ ಶಕ್ತಿ ಇರುತ್ತೆ ಮಾಡಬೇಕು ಅನ್ನುವ ಒಂದು ಭಕ್ತಿ ಅನ್ನೋದಿರುತ್ತೆ, ಸಂಕಲ್ಪ ಮಾಡ್ಕೊಂಡು ಮಾಡ್ಕೊಳ್ಳಿ. ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ನಿವಾರಣೆ ಆಗುತ್ತೆ, ಕಾಯಿಲೆಗಳು ಅನ್ನೋದು ಬರೋದಿಲ್ಲ. ಏಕಾದಶಿಯ ದಿನಗಳಲ್ಲಿ ಉಪವಾಸ ಇದ್ದಾಗ ತುಂಬ ಆರೋಗ್ಯಯುತವಾಗಿ ಇರ್ತೀವಿ. ಎಲ್ಲರೂ ಕೂಡ ಇರಬೇಕು ಅಂತಿಲ್ಲ, ಚಿಕ್ಕ ಮಕ್ಕಳು, ಏಜ್ ಆಗಿರುವಂಥವರು, ಗರ್ಭಿಣಿಯರು ಇವರೆಲ್ಲ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿಕೊಂಡು ನೀವು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಈ ದಿನ ನಾವು ಹಾಕುವಂಥ ಸಾಂಬ್ರಾಣಿಗೆ ತುಂಬಾ ಮುಖ್ಯವಾಗಿ ಏಕಾದಶಿಯ ದಿನಗಳಲ್ಲಿ ಈ ವಸ್ತುಗಳು ನಿರ್ಧಾರ ಮಾಡುತ್ತೆ ನಮ್ಮ ಜೀವನದ ದಿಕ್ಕನ್ನು. ದುಡ್ಡು ಕಾಸು ಯಾವುದೇ ಆಗಲಿ, ಚಿನ್ನ ಬೆಳ್ಳಿ ಇದೆಲ್ಲವೂ ಜಾಸ್ತಿ ಆಗುತ್ತೆ. ನಮ್ಮ ಮನೆಯಲ್ಲಿ ಖುಷಿಯಾಗಿರ್ತೀವಿ. ಬಂಗ್ಲೆ ತಗೊಳ್ಳೋದು, ಕಾರ್ ತಗೊಳ್ಳೋದು, ಹೌದು ಎಷ್ಟು ಚೇಂಜಸ್ಸು ಅಂದರೆ ಬರೀ ಒಂದು ಸಾಂಬ್ರಾಣಿನಲ್ಲಿ ಆಗುತ್ತಾ ಅಂತ ನೀವು ಅಂದ್ಕೊಳ್ಬಹುದು. ಸಾಂಬ್ರಾಣಿ ಅನ್ನೋದು ನಮ್ಮ ಮನೆಯಲ್ಲಿರುವಂಥ ನೆಗೆಟಿವನ್ನು ಓಡಿಸುತ್ತೆ, ಕಷ್ಟಗಳನ್ನು ದೂರ ಮಾಡುತ್ತೆ, ಸುಖವನ್ನು ಕೊಡುತ್ತೆ, ನೆಮ್ಮದಿಯಿಂದ ನಾವು ಇರೋದಕ್ಕೆ. ಅದಕ್ಕೆ ಸಾಂಬ್ರಾಣಿಗೆ ನೀವು ಒಂದಿಷ್ಟಿಷ್ಟೇ ನೀವು ಸಕ್ಕರೆ ಹಾಕಬೇಕು, ಸ್ವಲ್ಪ ತುಪ್ಪ ಹಾಕಬೇಕು, ಒಣ ಕೊಬ್ಬರಿಯ ತುರಿಯನ್ನು ಹಾಕಬೇಕು. ಇದನ್ನು ಹಾಕಿಬಿಟ್ಟು ಸಾಂಬ್ರಾಣಿ ನೀವು ಯಾವ್ದು ಹಾಕ್ತೀರ ನೋಡಿ ಅದನ್ನೇ ಹಾಕಿ, ಅದರ ಜೊತೆ ಈ ವಸ್ತುಗಳನ್ನು ಹಾಕಬೇಕು. ಇವುಗಳನ್ನು ಹಾಕಿಬಿಟ್ಟು ದೇವ್ರ ಮನೆಯಲ್ಲೆಲ್ಲ ತೋರಿಸಿ, ಅದಾದಮೇಲೆ ನಿಮ್ಮ ಮನೆಯ ಮೂಲೆ ಮೂಲೆಗಳಲ್ಲೂ ತೋರಿಸಿ. ಈ ಥರ ತೋರಿಸ್ತಾ ಬಂದಾಗ ನೆಗೆಟಿವ್ ಹೋದಾಗ ಸ್ಪೇಸು ಜಾಸ್ತಿ ಇರುತ್ತೆ, ಪಾಸಿಟಿವ್ ಅನ್ನೋದು ಬಂದು ನಮ್ಮ ಮನೆಯಲ್ಲಿ ಸ್ಪ್ರೆಡ್ ಆಗುತ್ತೆ. ಮಹಾಲಕ್ಷ್ಮಿ ಗೆಜ್ಜೆನಾದದಿಂದ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ. ಯಾಕಂದರೆ ಇದೆಲ್ಲವೂ ಸುಗಂಧಭರಿತವಾಗಿರುವಂಥ ವಸ್ತುಗಳು. ಆಹಾ ತಾಯಿಗೆ ತುಂಬ ಇಷ್ಟ, ಶ್ರೀಮನ್ನಾರಾಯಣ ಸ್ವಾಮಿಗೆ. ಹಾಗೂ ಅವರಿಬ್ಬರೂ ಕೂಡ ಸಂಧ್ಯಾಕಾಲದಲ್ಲಿ ನಮ್ಮ ಮನೆಗೆ ಕಾಲಿಡ್ತಾರೆ ಸ್ನೇಹಿತರೆ. ಅದಕ್ಕೆ ಸಂಧ್ಯಾಕಾಲದಲ್ಲಿ ಹಾಕುವಂಥ ಸಾಂಬ್ರಾಣಿ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾವು ಕೇಳಿಕೊಂಡಿರುವ ಕೋರಿಕೆಗಳು ಅದು ಯಾವುದೇ ಇರಬಹುದು, ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ ನೀವು ನೋಡಬಹುದು. ಈಗ ಸಾಂಬ್ರಾಣಿ ಯಾವ ಥರ ಹಾಕಬೇಕು ಅನ್ನೋದು ಇದರಲ್ಲಿ ಸುಮ್ಮನೆ ಒಂದು ಸ್ವಲ್ಪ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಈ ಥರ ನೀವು ಹಾಕಿ ನಿಮ್ಮ ಮನೆಗೆ ಯಾವಾಗಲೂ ಪಾಸಿಟಿವ್ ಅನ್ನೋದು ಬರುತ್ತೆ. ಅದರ ಜೊತೆ ಲಕ್ಷ್ಮೀದೇವಿ ಸಂಪತ್ತನ್ನು ಒತ್ತು ತರ್ತಾಳೆ ಸ್ನೇಹಿತರೆ. ಯಾಕಂದರೆ ಮಹಾಲಕ್ಷ್ಮಿಗೆ ಈ ಸಾಂಬ್ರಾಣಿ ಅನ್ನೋದು ಬಲು ಪ್ರೀತಿಕರ, ಶ್ರೀಮನ್ನಾರಾಯಣನಿಗೂ ಕೂಡ. ಅದಕ್ಕೋಸ್ಕರ ನಾವು ಯಾವಾಗಲೂ ಅಷ್ಟೇ ಲಕ್ಷ್ಮೀದೇವಿಯನ್ನು ಪೂಜಿಸಬೇಕಾದ್ರೆ ಶ್ರೀಮನ್ನಾರಾಯಣ ಪ್ರಸನ್ನಗೊಳ್ತಾನೆ, ಸ್ವಾಮಿಯನ್ನು ಪೂಜಿಸಬೇಕಾದ್ರೆ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ. ಇವರಿಬ್ಬರಿಗೂ ಇಷ್ಟವಾದಂಥ ದಿನ ಅಂದರೆ ಏಕಾದಶಿ. ನಾವು ಮಾಡುವಂಥ ಸ್ನಾನ, ಪೂಜೆ, ಈ ಪರಿಹಾರ, ಸಾಂಬ್ರಾಣಿ ಇದೆಲ್ಲವೂ ಕೂಡ ತುಂಬ ಖುಷಿಯನ್ನು ಕೊಡುತ್ತೆ. ನಿಂತಿರುವ ಕೆಲಸಗಳನ್ನು ನಿರ್ವಿಘ್ನವಾಗಿ ನೆರವೇರಿಸ್ಕೊಡುತ್ತೆ. ಕಾರ್ಯಗಳು ನಾವು ತುಂಬ ಚೆನ್ನಾಗಿ ನಮ್ಮ ಕೈಯಾರ ಮಾಡ್ತೀವಿ, ಎಲ್ಲ ಖುಷಿ ಬರುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.